ಸುಮಾರು 3-4 ದಿವಸಗಳ ಹಿಂದೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂತಹ ಸನ್ಮಾನ್ಯ DK Shivakumar ಅವರು ಈ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಪ್ರವಾಸವನ್ನು ಬೆಳೆಸ್ತಾರೆ. ಸಾಮಾನ್ಯವಾಗಿ 2 ವರ್ಷಗಳಿಂದ ಅಭಿವೃದ್ಧಿಯೇ ಕಾಣದಂತಹ ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೆ ಸಾಮಾನ್ಯವಾಗಿ ಅವರು ಆಗಮಿಸುವುದು ನಮಗೆಲ್ಲರಿಗೂ ಕೂಡ ಸಂತೋಷದ ವಿಷಯನೇ ಆಗಿತ್ತು. ಏನೋ DK Shivakumar ಅವರು ಉಪಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಜಿಲ್ಲೆಗೆ ಬರ್ತಾರೆ, ನಮ್ಮ ತಾಲೂಕಿಗೆ ಬರ್ತಾರೆ, ಬರಪೂರ್ವಕ ಅನುದಾನವನ್ನು ಕೊಡ್ತಾರೆ, ಆ ಮೂಲಕ ಆದರೂ ಈ ತಾಲೂಕು ಮತ್ತಷ್ಟು ಅಭಿವೃದ್ಧಿ ಕಾಣುತ್ತೆ ಅಂತ ನಾವೊಂದು ಕನಸು ಕಾಣಿದ್ವಿ. ಆದರೆ ಇಲ್ಲಿ ನಮ್ಮ ತಾಲೂಕಿನ ಅನೇಕ ಸಮಸ್ಯೆಗಳಿದೆ. ಆ ಅನೇಕ ಸಮಸ್ಯೆಗಳಿಗೆ ಅವರು ನೆರವಾಗ್ತಾರೆ ಅಂತ ನಾವು ಭಾವಿಸಿದ್ವಿ. ಈಗ ನಮ್ಮ ತಾಲೂಕಿನಲ್ಲಿ ಒಂದು ಯಕ್ಷಗಾನ ಮಾಡಲಿಕ್ಕಿಲ್ಲ, ಯಕ್ಷಗಾನ ಯಾರು ಮಾಡ್ತಾರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಸಾಂಪ್ರದಾಯಿಕವಾಗಿ ನಡೀತಿರುವಂತಹ ಕೋಳಿ ಅಂಕ ಮಾಡಲಿಕ್ಕಿಲ್ಲ. ಮರಳಿನ ಸಮಸ್ಯೆ ಅದೆಷ್ಟೋ ಇದೆ. ಮರಳಿನ ಸಮಸ್ಯೆ ಒಬ್ಬ ಲಾರಿ ಮಾಲೀಕ ಈಗ ರಸ್ತೆ ಬೀದಿ ಬದಿಗೆ ಬರುವಾಗ ಆಗಿದೆ. ಒಬ್ಬ ಕೂಲಿ ಕಾರ್ಮಿಕ ಇವತ್ತು ನಾವು ದೇಕಲ್ಗಡೆ ಅಂತ ಇವಲ್ಲ ಆ ರೀತಿ ಆಗಿದ್ದಾರೆ. ಪಾಪ ತಿನ್ನಕ್ಕೂ ಹೊಟ್ಟೆಗೆ ಅನ್ನ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಬಹುಶಃ ನಾವೆಲ್ಲರೂ ಕೂಡ ನಮ್ಮ ಸಮಸ್ಯೆಗೆ ದನಿಯಾಗ್ತೇವೆ ಅಂತ ನಾವು ಎಣಿಸ್ಕೊಂಡಿದ್ವಿ. ಆದರೆ ಇವತ್ತು DK Shivakumar ಅವರು ಅಭಿವೃದ್ಧಿಯ ವಿಚಾರ ಮಾತಾಡಬೇಕಿತ್ತು ಬಿಟ್ಟರೆ KARKALAಕ್ಕೆ ಬಂದು ಅಭಿವೃದ್ಧಿ ಹೊಂದಿರುವಂತಹ ಬೈಲೂರಿನ ಈ ಪರಶುರಾಮ ಬೆಟ್ಟ ಏನಿದೆ, ಬೈಲೂರಿನ ಪರಶುರಾಮನ ಥೀಮ್ ಪಾರ್ಕನ್ನು ಹಾಗೆ ಇರಬೇಕು, ಅದನ್ನು ವಿಕಾರದ ರೀತಿಯಲ್ಲಿ ಇರಬೇಕು, ಮುಂದಿನ ಚುನಾವಣೆವರೆಗೂ ಅದನ್ನು ಎಳ್ಕೊಂಡು ಹೋಗಬೇಕು ಅಂತ ಒಂದು ಹಾಸ್ಯಾಸ್ಪದವಾದ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ನಮಗೆ ಅವ್ರ ಬಗ್ಗೆ ಮರುಕ ಹುಟ್ಟತ್ತೆ. ಬಹುಶಃ ಒಂದು ಅಭಿವೃದ್ಧಿ ಮಾಡುವಂತಹ ಒಬ್ಬ ಉಪಮುಖ್ಯಮಂತ್ರಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ ರಾಜ್ಯ ಹೇಗೆ ಅಭಿವೃದ್ಧಿ ಆಗುದು ಅಂತ ನಾವು ಯೋಚನೆ ಮಾಡಬೇಕು. ಈ ಅವರಿಗೆ ಉದಯ್ ಶೆಟ್ಟಿ ಅವರಿಗೆ, ಸನ್ಮಾನ್ಯ ಉದಯ್ ಶೆಟ್ಟರು ಒಂದು ಕಣ್ಣಿಗೆ ಒಂದು ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗುವಂಥ ಮಾತನ್ನು ಆಡ್ತಾರೆ. ಮೊನ್ನೆ ಮೊನ್ನೆ ಅವರು ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಇಡಬೇಕು, ನಮಗೂ ಕೂಡ ಅದು ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳಿದರು. ಆದರೆ DK Shivakumar ಬಂದರು ಇದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಬಹುಶಃ ಇವರ ನಿಲುವೇನು ಅಂತ ನಮಗೆ ಸ್ಪಷ್ಟ ಮಾಡಬೇಕು. ಇದೇ ಉದಯ್ ಕುಮಾರ್ ಶೆಟ್ಟರು ಅದನ್ನು ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಅಂತ ಹೇಳಿದ್ರಲ್ಲ, ಉದಯ್ ಕುಮಾರ್ ಶೆಟ್ಟರಿಗೆ ಅವರ ಫ್ರೆಂಡೇ ಇದನ್ನು ಕ್ರಷರ್ ಮಾಡ್ತಾ ಇದ್ರು, ಆ ಬಂಡೆಯನ್ನು ಹೊಡಿತಾ ಇದ್ರು. ಆ ಬಂಡೆಯಲ್ಲಿ ಇವರ ಲಾರಿಗಳೇ ಬಂದು ಜಲ್ಲಿಯನ್ನು ತುಂಬಿಕೊಂಡು ಹೋಗ್ತಿತ್ತಲ್ಲ, ಆವಾಗ ಇವರಿಗೆ ಅಲ್ಲಿ ದೈವದೇವರು ಇದ್ರಂತ ಅನ್ನಿಸ್ತಿರ್ಲಿಲ್ವಾ? ಆವಾಗ ಇವರಿಗೆ ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಇಡಬೇಕು ಅಂತ ಅನ್ನಿಸ್ತಿರ್ಲಿಲ್ವಾ? ಈಗ ಯಾವುದೋ ಒಂದು ಬೈಲೂರು ಬೆಳೀತಿದೆ, ಲಕ್ಷಾಂತರ ಜನರು ಇದಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದೇ ಒಂದು ಕಿಚ್ಚಿನಿಂದ ಈ ರೀತಿ ಮಾಡ್ತಾರಲ್ಲ, ನಿಮಗೆ ಶೋಭೆ ತರುತ್ತೆ ಇದು. ಬಹುಶಃ ಇವತ್ತು ಯಾವ ಅಭಿವೃದ್ಧಿಯ ಪಥವನ್ನು ಕಾಣಬೇಕಿತ್ತು ನಮ್ಮ ತಾಲೂಕು ಅಕ್ಷರಶಃ 2 ವರ್ಷಗಳಿಂದ ಅಭಿವೃದ್ಧಿಯೇ ಕಾಣ್ತಾ ಇಲ್ಲ. ಪರಶುರಾಮ ಥೀಮ್ ಪಾರ್ಕಿಗೆ ಇವತ್ತು ಲಕ್ಷಾಂತರ ಜನ ಬರಬೇಕಿತ್ತು, ಆದರೆ ಇವತ್ತು ಅದನ್ನು ವಿಕಾರಗೊಳಿಸಿದ್ದು ಯಾರು? ವಿಕಾರಗೊಳಿಸಿದ್ದು ನಾವಲ್ಲ, ವಿಕಾರಗೊಳಿಸಿದ್ದು ನಮ್ಮ ಸರ್ಕಾರ ಇದ್ದಾಗ ಸರಿಯೇ ಇತ್ತು. ನಮ್ಮ ಸರ್ಕಾರ ಇದ್ದಾಗ ಲಕ್ಷಾಂತರ ಜನರನ್ನು ವೀಕ್ಷಣೆ ಮಾಡ್ತಾ ಇದ್ರು. ಮೇಯಲ್ಲಿ ನಮ್ಮ ಸರ್ಕಾರ ಹೊರಟೋಯ್ತು, ಅಕ್ಟೋಬರ್ ತಿಂಗಳವರೆಗೂ ಸರಿ ಇತ್ತು. ವಿಕಾರಗೊಳಿಸಿದ್ದು ಯಾರು? ವಿಕಾರಗೊಳಿಸಿದ್ದು ಇವರ ಸರ್ಕಾರ ಬಂದ ಮೇಲೆ. ನಾವು ಯಾವುದೋ ಸಣ್ಣ ಪುಟ್ಟ ಮಾರ್ಪಾಡಿದೆ ಅಂತ ಅನ್ಸ್ಕೊಂಡಿದ್ವಿ, ಆದರೆ ಇವತ್ತು ಮೂರ್ತಿಯನ್ನೇ ತುಂಡುಗಳನ್ನು ಮಾಡಿ ಇವರದೇ ಸರ್ಕಾರ, ಇವ್ರದೇ DC ಆದೇಶ ಮಾಡಿದ್ದು. ಯಾವುದೇ ನಮ್ಮ ಶಾಸಕರು ನಮ್ಮ ಸುನೀಲ್ ಕುಮಾರ್ ಆದೇಶ ಮಾಡಿದ್ದಲ್ಲ, ಇವ್ರದೇ ಸರ್ಕಾರ ಆದೇಶ ಮಾಡಿದ್ದು, ಇವ್ರದೇ DC ಆದೇಶ ಮಾಡಿದ್ದು. ಅದನ್ನು ಇವತ್ತು ವಿಕಾರಗೊಳಿಸಿದ್ರಲ್ಲ, ನಿಮಗೆ ನೀವು ಹೊಟ್ಟೆಗೆ ಅನ್ನ ತಿಂತೀರಾ ಅಲ್ಲ ಹೇಳಿ ತಿಂತೀರಾ ಅಂತ ನಾನು ನಾನು ನಿಮ್ಮ ಹತ್ರ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅಂಥ ಒಂದು ಅಭಿವೃದ್ಧಿಗೆ ನೀವು ಮಣ್ಣು ಹಾಕಿದ್ರಲ್ಲ, ಆ ರಸ್ತೆಗೆ ನೀವು ಮಣ್ಣು ಹಾಕಿದ್ರಲ್ಲ, ಆ ರಸ್ತೆಗೆ ಮಾತ್ರ ಮಣ್ಣು ಹಾಕಿದ್ರಲ್ಲ, ನೀವು ಇಡೀ KARKALAದ ಅಭಿವೃದ್ಧಿಗೆ ಮಣ್ಣು ಹಾಕಿದ್ದು. ಬಹುಶಃ ಇವತ್ತು ಆ ಬಿಡಿ ಭಾಗಗಳನ್ನು ತಗೊಂಡು ಬಂದಿದ್ದಾರೆ ಪೊಲೀಸ್ನವರು. ತಗೊಂಡ್ಬರಲಿ, ನಮಗೆ ಸಂತೋಷನೇ. ದಯಮಾಡಿ ಅದನ್ನು ಕೆಲಸ ಮಾಡಿ ಅದನ್ನು ಜನಗಳಿಗೆ ತೆರವು ಮಾಡಿಸಿಕೊಡಿ. ಒಂದು ವೇಳೆ ನಿಮ್ಮ ಹತ್ರ ಆಗದೇ ಇಲ್ಲ ಆದರೆ, ಈಗ ರಾಕೇಶ್ ಶೆಟ್ಟಿ ಹೇಳಿದಾಗಲೇ ನಾವು ಸಾರ್ವಜನಿಕರಂದ್ರೂ ಭಿಕ್ಷೆ ಬೇಡಿ ಆದರೂ ಅದನ್ನು ನಾವು ಸಾರ್ವಜನಿಕಕ್ಕೆ ಬಿಟ್ಕೊಡ್ತೀವಿ. ಆದರೆ ಆದಾಯವು ನಮ್ಗೆ ಬೇಡ, ಅದು ಆದಾಯವು ನೀವೇ ಸರ್ಕಾರ ಇಟ್ಕೊಳ್ಳಿ, ಆದರೆ ಜನಗಳಿಗೆ ನಾವು ಅನುವು ಮಾಡಿ ಕೊಡಬೇಕು ಅಂತ ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಈ ಕೋರಿಕೆಗೆ ನೀವು ಕೇಳದಿದ್ದರೆ ಖಂಡಿತವಾಗಿಯೂ ಅದು ಬಿಡಿ ಭಾಗಗಳನ್ನ ಎಲ್ಲಿ ಇಟ್ಟಿದ್ದೀರಾ, ನಾವು ಯುವ ಮೋರ್ಚಾದ ಕಾರ್ಯಕರ್ತರು ಮುಂದಿನ ದಿವಸಗಳಲ್ಲಿ ಅಲ್ಲಿಗೆ ಮುತ್ತಿಗೆ ಹಾಕಿ ಅದನ್ನು ತಗೊಂಡ್ಬರುವಂಥ ಕಾರ್ಯವನ್ನು ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಧನ್ಯವಾದ.